ಎಲ್ರಿಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಖುಷಿನ ಕೊಡಲಿ ಅಂತೇಳಿ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ನಮಸ್ತೆ Karnataka, welcome back to Radha Ravi YouTube channel. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಸೋಮವಾರ ಅಮಾವಾಸ್ಯೆ ಇತ್ತಲ್ಲ, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂತೇಳಿ ಒಂದು ಐದು ಗಂಟೆಗೆ ಎದ್ದಿದ್ದೆ. ನನ್ನ ಮೂಗು ಬೇರೆ ಕಟ್ಕೊಬಿಟ್ಟಿತ್ತು, ನಿದ್ದೆ ಮಾಡೋಕ್ಕೂ ಬಿಡಲಿಲ್ಲ. ಇನ್ನು ಎಲ್ಲರೂ ಮಲಗಿದ್ರು. ಸರಿ, ನಿದ್ದೆ ಹೆಂಗೂ ಬರ್ತಿಲ್ವಲ್ಲ ಅಂತೇಳಿ ಪೂಜೆನಾದರೂ ಮಾಡೋಣ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಅಂತೇಳಿ ಪೂಜೆ ಮಾಡೋಣ ಅಂತೇಳಿ ಎಲ್ಲ ನೆಲವೆಲ್ಲ ಒರೆಸ್ಕೊಂಡು ನೆಕ್ಸ್ಟು ಸ್ನಾನ ಎಲ್ಲ ಮಾಡ್ಕೊಬಂದು ಈಗ ದೇವ್ರ ಮನೇನ ಕ್ಲೀನ್ ಮಾಡ್ತಾಯಿದ್ದೆ. ನಾವೇನು ಆಲ್ಮೋಸ್ಟು ಅಮಾವಾಸ್ಯೆ ದಿನ ಕಡಿಮೆ ಪೂಜೆ ಮಾಡೋದು. ನಾನು ದೇವಸ್ಥಾನಕ್ಕೆ ಏನಾದರೂ ಹೋಗಬೇಕು ಅಂದ್ಕೊಂಡ್ರೆ ಮಾತ್ರನೇ ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ಇಲ್ಲಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಾವು ಆ್ಯಕ್ಚುಲಿ ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀವಿ. ಅಂದರೆ ಫೋಟೋಗಳೆಲ್ಲ ಒರೆಸ್ಕೊಂಡು ಅದಕ್ಕೆ ಕುಂಕುಮ ಎಲ್ಲ ಇಟ್ಕೊಂಡು ನಾವು ಬೇರೆ ದಿನ ಪೂಜೆ ಮಾಡಿದ್ರೆ ಜಸ್ಟ್ ಹೂವು ಒಂದು ಚೇಂಜ್ ಮಾಡಿ, ಅಂದರೆ ನೆಲ ಎಲ್ಲ ಒರೆಸ್ಕೊಂಡು ಪೂಜೆನ ಮಾಡ್ಕೊತೀನಿ. ನೆಕ್ಸ್ಟ್ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಮನೇಲಿ ಇನ್ನೂ ಎಲ್ಲರೂ ಮಲ್ಕೊಂಡಿದ್ರು, ಬೇಗ ಪೂಜೆ ಮಾಡಿಬಿಡೋಣ ಅಂತೇಳಿ ಪೂಜೆನ ಮಾಡ್ತಾಯಿದ್ದೆ. ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ, ಸುಖ, ಸಂತೋಷ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮ್ದು ಏನೇ ಕಷ್ಟಗಳು ಏನಾದರೂ ಇದ್ದರೂ ಸಹ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ದೇವರು ಸು ಐಶ್ವರ್ಯ, ಸಂಪತ್ತು, ಹಣ ಎಲ್ಲ ಕೊಟ್ಟಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಂದು ನೆಮ್ಮದಿ ಅನ್ನೋದು ಇರುತ್ತಲ್ವ, ಆ ನೆಮ್ಮದಿ ಅನ್ನೋದು ನನಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಮ್ಗೆ ಯಾವುದೇ ರೀತಿ ಹಣ ಆಗಲಿ ಐಶ್ವರ್ಯ ಆಗಲಿ ಏನೂ ಇಲ್ಲ. ಆ್ಯಕ್ಚುಲಿ ನಾವು ಏನಂದರೆ ದಿನ ಕೆಲಸ ಮಾಡಬೇಕು, ಅವತ್ತಿಂದ ಅವತ್ತು ಆ ಥರ ಇದೆ ನಮ್ಮ ಜೀವನ. ಆದರೂ ಏನೋ ಒಂಥರ ನೆಮ್ಮದಿ ಇದೆ. ನಮ್ಮ ಹಸ್ಬೆಂಡು ತುಂಬ ಕೇರಿಂಗು, ಸೊ ಹಾಗಾಗಿ ನಾನು ಅದರಲ್ಲಿ ಅದೃಷ್ಟ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ನಾನಿವಾಗ ಹೂವು ಎಲ್ಲ ತೆಗೆದಿಟ್ಕೊಂಡು, ಇದು ನೆನ್ನೆ ಆ್ಯಕ್ಚುಲಿ ತುಮಕೂರಲ್ಲಿ ತಂದಿದ್ದೆ, ತುಂಬ ಫ್ರೆಶ್ ಆಗಿದ್ದು ಹೂವು. ನನಗೆ ಹೂವು ಚೆನ್ನಾಗಿರಬೇಕು, ಎಲ್ಲ ಕರೆಕ್ಟಾಗಿದ್ದರೆ ಪೂಜೆ ಮಾಡೋಕ್ಕೆ ಒಂಥರ ಇಂಟ್ರೆಸ್ಟ್ ಬರುತ್ತೆ. ನಾನು ಆ್ಯಕ್ಚುಲಿ ಪೂಜೆ ಮಾಡೋದೇ ತುಂಬ ಕಡಿಮೆ ಅಂತ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ನಮ್ಮ ಮನೆಯವರೇ ಯಾವಾಗಲೂ ಪೂಜೆ ಮಾಡೋದು. ನಾನಿವತ್ತು ನಮ್ಮ ಮನೆಯವ್ರಿಗೆ ಎದ್ದೇಳೋಷ್ಟೊತ್ತಿಗೆ ಪೂಜೆ ಮಾಡಿ ಸರ್ಪ್ರೈಸ್ ಕೊಡೋಣ ಅಂತೇಳಿ ಪೂಜೆನೇ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಎದ್ದ ತಕ್ಷಣ ಶಾಕ್ ಆದರು, ಇದೇನು ಇಷ್ಟು ಬೇಗ ಎದ್ದು ಪೂಜೆ ಮಾಡಿದ್ದೀಯಾ ಅಂತೇಳಿ. ಆ್ಯಕ್ಚುಲಿ ಶುಕ್ರವಾರನೂ ಅದೇ ರೀತಿ ಪೂಜೆ ಮಾಡಿದ್ದೆ, ಸ್ಯಾರಿ ಎಲ್ಲ ಹಾಕ್ಕೊಂಡು. ನಮ್ಮ ಮನೆಯವ್ರಿಗೆ ಆ ಥರ ಅಂದರೆ ಇಷ್ಟ ಒಂಥರ, ಹಂಗೆಲ್ಲ ರೆಡಿಯಾಗಿ ಪೂಜೆ ಮಾಡೋದು. ನಾನು ಕೆಲವೊಂದು ಸಲ ಆ ಥರ ಎಲ್ಲ ಪೂಜೆ ಮಾಡೋದಕ್ಕೆ ಹೋಗಲ್ಲ. ಬಟ್ ಆದ್ರೂ ಇವತ್ತು ನೋಡೋಣ ಎದ್ದೇಳೋ ಅಷ್ಟೊತ್ತಿಗೆ ಅಂತ ಅವ್ರು ಯಾರೂ ಎದ್ದಿರಲಿಲ್ಲ. ಯಾಕೆಂದರೆ ನೈಟ್ ಮಲ್ಕೊಂಡಿದ್ದು ಲೇಟಾಗಿತ್ತು. ಸೊ ಹಾಗಾಗಿ ಅವ್ರು ಯಾರೂ ಎದ್ದಿರಲಿಲ್ಲ. ನಾನು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡು ಬಂದು ಇಲ್ಲಿ ದೇವ್ರ ಮನೆ ಬಾಗಿಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಬಿಡ್ತಾಯಿದ್ದೆ. ನಾನು ಸಿಂಪಲ್ಲಾಗಿ ರಂಗೋಲಿನ ಹಾಕ್ತೀನಿ. ಆ್ಯಕ್ಚುಲಿ ನಾವು ರಂಗೋಲಿ ಹಾಕ್ಬೇಕಾದ್ರೆ ಇಪ್ಪತ್ತ್ನಾಲ್ಕು ಎಳೆ ರಂಗೋಲಿ ಬರಬೇಕು, ಆ ಥರನೇ ಹಾಕಬೇಕು, ಆವಾಗಲೇ ಶ್ರೇಯಸ್ಸು ಅಂತ ಹೇಳ್ತಾರೆ. ನೆಕ್ಸ್ಟ್ ಇವಾಗ ಹೊರಗಡೆ ಬಂದು ಬಾಗಿಲೆಲ್ಲ ಇಲ್ಲಿ ಒರೆಸೋಣ ಅಂತ ಹೊರಗಡೆ ಬಾಗಿಲೆಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಮಾಡ್ಕೊತಾ ಇದ್ದೆ ನಾನು. ಅಂದರೆ ದೇವ್ರ ಮನೆ ಬಾಗಿಲಿಗೆ ಏನು ಅರಿಶಿನ ಎಲ್ಲ ಹಚ್ಚೋಕೆ ಹೋಗಲ್ಲ, ಬಟ್ ಇಲ್ಲಿ ಮಾಡ್ಬೇಕಾದ್ರೆ ಅರಿಶಿನ ಎಲ್ಲ ಹಚ್ಬಿಟ್ಟು ಅದೇ ಮೇಯ್ನ್ ಡೋರ್ ಇರುತ್ತಲ್ಲ ಅದಕ್ಕೆ ಅರಿಶಿನ ಎಲ್ಲ ಹಚ್ಬಿಟ್ಟು ಕುಂಕುಮ ಹಚ್ಚಿ ರಂಗೋಲಿನ ಬಿಡ್ತೀನಿ ಸಿಂಪಲಾಗಿ. ಅಂದರೆ ಡೈಲಿ ನಾನು ಬಾಗಿಲು ಪೂಜೆ ಅಂತೂ ಡೈಲಿ ಮಾಡೇ ಮಾಡ್ತೀವಿ. ವಾರದ ದಿವಸ ಎಲ್ಲ ಅಂದರೆ ರಂಗೋಲಿ ಎಲ್ಲ ಬಿಡ್ತೀನಿ ಸಿಂಪಲಾಗಿ ಅಷ್ಟೇ. ಡೈಲಿ ಬಾಗಿಲು ಮೇಲೆ ಅಷ್ಟೇ ಬಿಡೋದು, ಮುಂದೆ ಎಲ್ಲ ಬಿಡೋಕೆ ಹೋಗಲ್ಲ. ಆ್ಯಕ್ಚುಲಿ ಅದು ಕಾರಿಡಾರು ನಮ್ಮದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅಲ್ಲಿ ಪಕ್ಕದ ಮನೆಯವ್ರಿಗೆಲ್ಲ ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಸಿಂಪಲಾಗೆ ರಂಗೋಲಿನ ಬಿಡ್ತಾಯಿದ್ದೆ. ನೋಡಿ, ಸಿಂಪಲಾಗೆ ರಂಗೋಲಿನ ಬಿಟ್ಟಿದ್ದೆ. ಯಾವ ರೀತಿ ಇದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ.
ನೆಕ್ಸ್ಟ್ ಇವಾಗ ಪೂ ಅದನ್ನ ರಂಗೋಲಿ ಎಲ್ಲ ಬಿಟ್ಟು ಬಂದಮೇಲೆ ನಾನು ದೀಪ ಅಂಟ್ಸೋಣ ಅಂತೇಳಿ ಬಂದೆ. ನೆಕ್ಸ್ಟು ದೀಪ ಅಂಟಿಸಿ ಪೂಜೆ ಎಲ್ಲ ಮುಗಿಸ್ದೆ. ಅಷ್ಟೊತ್ತಿಗೆ ನೆಕ್ ಆರೂವರೆ ಆರು ಮುಕ್ಕಾಲೇ ಆಗೋಗ್ಬಿಟ್ಟಿತ್ತು. ಅಷ್ಟರೊಳಗಡೆ ಪೂಜೆ ಮುಗಿಸಿದ್ರೆ ಒಂಥರ ಆ್ಯಕ್ಚುಲಿ ಇನ್ನೂ ಬೇಗ ಪೂಜೆ ಮಾಡಬೇಕು. ಇವಾಗ ಧನುರ್ಮಾಸ ಇರೋದ್ರಿಂದ ನಾನು ಸ್ವಲ್ಪ ಐದು ಗಂಟೆಗೆ ಎದ್ದೆ ಎಲ್ಲ ಕೆಲಸ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ <laughs> ಟೈಮ್ ಆಗೇ ಹೋಗ್ಬಿಡ್ತು. ಬೇಗ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಸರಿ ಹೋಗಲಿ ಬಿಡಿ ಅಂತೇಳಿ ಇನ್ನು ಎಷ್ಟೊತ್ತಾಗುತ್ತೋ ಅಷ್ಟೊತ್ತಿಗೆ ಒಂಥರ ನೀಟಾಗಿ ಸಮಾಧಾನವಾಗಿ ಪೂಜೆ ಮಾಡಿದ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಹೇಳ್ಬೋದು. ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡಿದ್ರು ಏನೋ ಒಂಥರ. ಹಾಗಾಗಿ ನಾನು ಅದಕ್ಕೆ ಬೆಳಗ್ಗೆ ಹೊತ್ತು ಜಾಸ್ತಿ ಪೂಜೆ ಮಾಡೋದಕ್ಕೆ ಹೋಗಲ್ಲ. ನಾನು ತಿಂಡಿ ಮಾಡಿ ಎಲ್ಲ ಕೆಲಸ ಮುಗಿಸಿ ಆಫೀಸಿಗೆ ಹೋಗ್ಬೇಕಾಗಿರೋದ್ರಿಂದ ಆ ಗಡಿಬಿಡಿನಲ್ಲಿ ಏನಪ್ಪ ಪೂಜೆ ಮಾಡೋದು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಆದರೂ ಪೂಜೆ ಮಾಡಿದ್ರೆ ಒಂಥರ ಮನೇಲಿ ಎಲ್ಲ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಬೆಳಗ್ಗೆ ಬೇಗ ಪೂಜೆ ಮಾಡೋದಕ್ಕೆ ಟ್ರೈ ಮಾಡಿ ಎಲ್ರೂ. ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ನನಗೂ ಇವತ್ತೇನೋ ಒಂಥರ ಆ ಥರನೇ ಫೀಲ್ ಆಯಿತು. ಆ್ಯಕ್ಚುಲಿ ನಾವು ಒಂದು ಎಂಟು ಗಂಟೆ ಅಷ್ಟರೊಳಗಡೆ ಮಾಡ್ತೀವಿ, ಬಟ್ ಇವತ್ತು ಅದಕ್ಕಿಂತ ಮುಂಚೆ ಮಾಡಿದಾಗ ಒಂಥರ ಪಾಸಿಟಿವ್ ವೈಬ್ಸ್ ಬಂತು ಅಂತಲೇ ಒಂಥರ ಚೆನ್ನಾಗಿತ್ತು. ನನಗಂತೂ ಒಂಥರ ತುಂಬ ಇಷ್ಟ. ಹೂವಿನಲ್ಲಿ ಎಲ್ಲ ಅಲಂಕಾರ ಮಾಡಿಬಿಟ್ಟು ದೇವ್ರನ್ನ ಚೆನ್ನಾಗಿ ರೆಡಿ ಮಾಡೋದು ಅಂತಂದ್ರೇ ಒಂದು ಇಷ್ಟ. ಬಟ್ ನಾನಿವತ್ತು ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡ್ಕೊಂಡಿದ್ದೆ. ನೆಕ್ಸ್ಟು ಪೂಜೆ ಎಲ್ಲ ಮುಗಿ ಅಡುಗೆ ಮನೆಗೆ ಬಂದೆ. ಯಾಕೆಂದರೆ ಅಡುಗೆ ಮನೇಲಿ ನಮಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ, ತಿಂಡಿ ಮಾಡೋದಕ್ಕೆ, ಟೀ ಮಾಡಿಕೊಡೋದಕ್ಕೆ. ಎಲ್ಲನ ಯಾರು ಮಾಡಿಕೊಡ್ತಾರೆ? ನಾವೇ ಮಾಡ್ಕೋಬೇಕಲ್ವ? ಸೊ ಹಾಗಾಗಿ ಅಡುಗೆ ಮನೆಗೆ ಬಂದು ಇವಾಗ ಫಸ್ಟು ಬಿಸಿನೀರು ಇಟ್ಕೊತೀನಿ. ಫಸ್ಟು ಬಿಸಿನೀರು ಕುಡಿದ್ರೇ ಸಮಾಧಾನ. ನನಗಂತೂ ಡೈಲಿ ಅದು ಒಂಥರ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ರೊಟ್ಟಿ ಮಾಡೋಣ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಸರಿ, ರೊಟ್ಟಿ ಹೆಂಗೂ ಟೈಮ್ ಇತ್ತಲ್ಲ, ಈ ರೊಟ್ಟಿ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬಟ್ ಇವತ್ತು ಬೇಗನೆ ಎದ್ದಿದ್ದರಿಂದ ಟೈಮ್ ಇತ್ತಲ್ಲ, ಸೊ ಹಾಗಾಗಿ ಫಸ್ಟು ರೊಟ್ಟಿ ಹಿಟ್ಟು ಕಲಸಿಟ್ಬಿಡೋಣ ಅಂತೇಳಿ ನಾನಿಲ್ಲಿ ಒಂದು ಬೌಲಿಗೆ ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕ್ಬಿಟ್ಟು ಕಲಸಿ ಇಡ್ತಾಯಿದ್ದೀನಿ. ಫಸ್ಟ್ ಕಲಸಿಟ್ಬಿಟ್ಟು ಆಮೇಲೆ ನೆಕ್ಸ್ಟು ಹಾಲೆಲ್ಲನ ಕಾಯೋದಕ್ಕಿಟ್ಟು, ಫಸ್ಟ್ ರೊಟ್ಟಿ ಹಿಟ್ಟು ಕಲಸಿಟ್ಬಿಟ್ರೆ ಆಮೇಲೆ ಲಾಸ್ಟಿಗೆ ರೊಟ್ಟಿ ಮಾಡ್ಕೋಬೋದು ಅಂತೇಳಿ ರೊಟ್ಟಿ ಹಿಟ್ಟನ್ನು ಕಲಸಿಡ್ತಾಯಿದ್ದೀನಿ. ನಾನು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ಕಲಸಿಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ರೊಟ್ಟಿ ಚೆನ್ನಾಗಿ ಬರುತ್ತೆ, ಅಂದರೆ ತಟ್ಟೋದಕ್ಕೆ ಈಸಿಯಾಗಿರುತ್ತೆ. ನಿಮಗೆ ತಟ್ಟೋಕೆ ಬರಲಿಲ್ಲ ಅಂತಂದರೆ ಮಾಮೂಲಿ ಲಟ್ಟಣಿಗೆ ಇರ್ತದಲ್ಲ, ಅದರಲ್ಲಾದರೂ ಹೊಸ್ಕೋಬೋದು. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ಆಲ್ಮೋಸ್ಟ್ ಈ ಥರ ರೊಟ್ಟಿ ಮಾಡಿರ್ತಾರೆ. ನಮ್ಮೂರ ಕಡೆ ಈ ಥರ ರೊಟ್ಟಿನೇ ಜಾಸ್ತಿ ಮಾಡೋದು. ಇಲ್ಲ ರಾಗಿ ರಾಗಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು, ಗೋಧಿ ಹಿಟ್ಟು ಎರಡು ಮೂರನ್ನು ಮಿಕ್ಸ್ ಮಾಡಿ ಮಾಡ್ಕೊತಾರೆ. ಇಲ್ಲಾಂದರೆ ಒಬ್ಬೊಬ್ಬರು ಬರೀ ಎರಡು ಇಶ್ ಇಷ್ಟೇ ಹಾಕ್ಕೊಂಡು ಮಾಡೋದು. ಮತ್ತು ಎಲೆಕೋಸಿತ್ತು, ಸೊ ಅದರಲ್ಲೇ ಪಲ್ಯ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ. ಅದು ಆಲೆ ತಂದು ಜಾಸ್ತಿ ದಿವಸ ಆಗಿಬಿಟ್ಟಿತ್ತು, ನಾನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೆ. ಟೀ ಮಾಡ್ಕೊಂಡು ಅಷ್ಟೊತ್ತಿಗೆ ಇದನ್ನು ಕಟ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ. ನನ್ನ ತಂಗಿ ಬಂದಿದ್ಲು, ಅವಳು ಸಹ ಕೆಲ್ಸಕ್ಕೆ ಹೋಗಬೇಕಾಗಿತ್ತಲ್ಲ, ಅವಳು ಹೋಗೋಷ್ಟರಲ್ಲಿ ತಿಂಡಿ ಮಾಡೋಣ ಅಂತೇಳಿ ಬೇಗ ಬೇಗ ತಿಂಡಿನ ರೆಡಿ ಮಾಡ್ತಾಯಿದ್ದೆ. ಇದನ್ನೆಲ್ಲ ಕಟ್ ಮಾಡಿಟ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಪಲ್ಯ ಎಲ್ಲ ಮಾಡಿಟ್ಕೊಂಡು ಚಟ್ನಿನೂ ಮಾಡಿಟ್ಕೊಂಡೆ ಅಷ್ಟೊತ್ತಿಗೆ ಬೇಗ. ನೋಡಿ ಇವಾಗ ಚಟ್ನಿನೂ ಸಹ ರೆಡಿ ಆಯಿತು. ನೆಕ್ಸ್ಟು ಪಲ್ಯನೂ ಸಹ ರೆಡಿ ಆಯಿತು. ಇನ್ನೂ ಟೈಮ್ ಇತ್ತು, ಟೈಮ್ ಆಗಿರಲಿಲ್ಲ. ನಾನು ಸ್ವಲ್ಪ ಹಂಗೇನೆ ಎಲ್ಲ ನನ್ನ ತಂಗಿ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡು ಇವಾಗ ರೊಟ್ಟಿ ತಟ್ಟೋಣ ಅಂತೇಳಿ ಬಂದೆ. ನೋಡಿ ರೊಟ್ಟಿನ ನಾನು ಈ ಈ ಥರ ಅಂದರೆ ಒಂದೇ ಕೈಲಿ ಮೊಬೈಲ್ ಇಟ್ಕೊಂಡು ತಟ್ತಾಯಿದ್ದೆ. ಅದನ್ನು ಮತ್ತು ಇನ್ಯಾರು ಇಟ್ಕೊಂಡು ಒಂದು ಈಸಿಯಾಗಿ ಕೈಯಲ್ಲೇ ತಟ್ಕೊಂಬಿಡ್ಬೋದು. ಎಷ್ಟು ಬೇಗ ಅಗಲ ಆಗುತ್ತೆ ಅಂದರೆ ಅಷ್ಟು ಬೇಗ, ಎಷ್ಟು ದೊಡ್ಡದಾಗಿ ಬೇಕಾದ್ರೂ ರೊಟ್ಟಿ ತಟ್ಕೋಬೋದು. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೋಡಿ ನಾನು ಒಂದೇ ಕೈಲಿ ತಟ್ಕೊತಾ ಇದ್ದೀನಿ, ಎರಡು ಕೈ ಯೂಸ್ ಮಾಡಲಿ, ಯಾಕೆಂದರೆ ಈ ಕೈಲಿ ಮೊಬೈಲ್ ಇಟ್ಕೊತೀನಿ. ಸೊ ಹಾಗಾಗಿ ಒಂದೇ ಕೈಲಿ ತಟ್ಕೊತಾ ಇದ್ದೆ ನಾನು. ನೆಕ್ಸ್ಟು ಅದು ರೊಟ್ಟಿ ತಟ್ಕೊಂಡಾದಮೇಲೆ ಮಾಮೂಲಿ ಎರಡೂ ಕಡೆ ಬೇಯಿಸ್ಕೊಳ್ಳೋದು. ಅಂದರೆ ನಾನು ಒಂದು ಕಡೆ ನೀರು ಹಚ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕಡಿಮೆ ಉರಿನಲ್ಲಿ ತುಂಬ ಟೇಸ್ಟಿಯಾದಂಥ ರೊಟ್ಟಿ ರೆಡಿಯಾಗುತ್ತೆ. ಇದೇನಪ್ಪ ರೊಟ್ಟಿ ಮಾಡೋದು ಹೇಳ್ತಾಳೆ ಅಂದ್ಕೋಬೇಡ್ರಿ, ಆಲ್ಮೋಸ್ಟ್ ಎಲ್ಲರೂ ರೊಟ್ಟಿ ಮಾಡೋಕ್ಕೆ ಬರುತ್ತೆ, ಒಬ್ಬೊಬ್ಬರಿಗೆ ತಟ್ಟಕ್ಕೆ ಬರೋಲ್ಲ. ಸೊ ಹಾಗಾಗಿ ಬೇಕಾದ್ರೆ ಲಟ್ಟಣಿಗೆ ಏನಾದ್ರು ಲಟ್ಟಿಸ್ಕೋಬೋದು. ಹಾಗೆ ಸ್ವಲ್ಪ ಮಜ್ಜಿಗೆ ಮೆಣಸಿನ್ಕಾಯಿ ಇತ್ತು, ಅದನ್ನು ಸಹ ಹಂಗೆ ಹೆಂಚಿನ ಮೇಲೆ ಫ್ರೈ ಮಾಡಿದೆ. ಆ್ಯಕ್ಚುಲಿ ಎಣ್ಣೆಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿವಾಗ ಯಾರು ಬಾಣಲೆ ಇಟ್ಟು ಎಣ್ಣೆ ಹಾಕ್ತಾರೆ ಅಂತೇಳಿ ಹಾಗೆ ಇದ್ರ ಮೇಲೆನ ಮಾಡ್ಕೊತಾ ಇದ್ದೆ. ಒಂಥರ ಒಂದೊಂದ್ಸಲಿ ಸೋಂಬೇರಿತನ ಬಂದ್ಬಿಡುತ್ತೆ ಅಂತಂದರೆ ಹಿಂಗೆ ಯಾ ಅಂದರೆ ನನಗೆ ಏನು ಗೊತ್ತಾ, ಪಾತ್ರೆಗಳು ಜಾಸ್ತಿ ಆಗುತ್ತೆ, ಯಾರಪ್ಪ ತೊಳೆಯೋದು ಅನ್ನೋ ಟೆನ್ಷನು. ಆ್ಯಕ್ಚುಲಿ ನಮ್ಮ ಮನೆಯವರು ಸಹ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಹೆಂಚಿನ ಮೇಲೆ ಒಂದು ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಕಡಿಮೆ ಅಲ್ವಾ ಅಂತೇಳಿ ಫ್ರೈ ಮಾಡ್ಕೊತಾ ಇದ್ದೆ. ನೆಕ್ಸ್ಟ್ ಇವಾಗ ರೊಟ್ಟಿನೂ ಹಾಕಿದ್ವಲ್ಲ ಅದನ್ನು ಹಾಕ್ಬಿಟ್ಟು, ಅಂದರೆ ಒಂದು ಕಡೆ ಬೆಂದಾದಮೇಲೆ ಇನ್ನೊಂದು ಕಡೆ ಎಣ್ಣೆ ಹಚ್ಕೊಂಡ್ಬಿಟ್ಟು, ಸಾರಿ ಎಣ್ಣೆ ಅಲ್ಲ ನೀರು ಹಚ್ಕೊಂಡ್ಬಿಟ್ಟು ಎರಡೂ ಕಡೆ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಟೇಸ್ಟಿಯಾದಂತಹ ರೊಟ್ಟಿ ರೆಡಿ ಆಗುತ್ತೆ. ನಮ್ಮ ಅಮ್ಮರು ಆ್ಯಕ್ಚುಲಿ ಆವಾಗೆಲ್ಲ ಜಾಸ್ತಿ ಒಲೆನಲ್ಲಿ ಮಾಡ್ತಾಯಿದ್ರು. ಒಲೆನಲ್ಲಿ ಮಾಡಿದಾಗ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಸಂಜೆದು. ನಾವು ಸಂಜೆ ಅಂದರೆ ನಮ್ಮೂರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಮಾತಾಡಿಸ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆ್ಯಕ್ಚುಲಿ ಈ ದೇವಸ್ಥಾನ ಇರೋದು ಇಡಕ್ನಹಳ್ಳಿನಲ್ಲಿ ಬಸವಪಟ್ಟಣ ಅಂತ ಬರುತ್ತೆ. ಅಲ್ಲಿ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನ ಇದೆ. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಪ್ರತಿ ಅಮಾವಾಸ್ಯೆಗೂ ಸಹ ಬರ್ತಾಯಿದ್ದೆ. ನಮ್ಮದೇನಾದರೂ ಬೇಡಿಕೆಗಳಿದ್ದರೆ ಅದು ಈಡೇರಿದ್ರೆ ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತೇಳಿ ಸಖತ್ತು ಜನ ಬರ್ತಾರೆ. ಆ್ಯಕ್ಚುಲಿ ಇವತ್ತು ಅಯ್ಯಪ್ಪ ಸ್ವಾಮಿದು ಇರುಮುಡಿ ಕಟ್ಟುವಂತಹ ಒಂದು ಕಾರ್ಯಕ್ರಮವೂ ಸಹ ಇತ್ತು. ಸೊ ಹಾಗಾಗಿ ತುಂಬಾ ಜನ ಸೇರಿದರು ಅಂತಲೇ ಹೇಳ್ಬೋದು. ಸಖತ್ತು ಜನ ಬಂದಿದ್ದರು.
ಪ್ರತಿ ಅಮಾವಾಸ್ಯೆಗೂ ಸಹ ಇಲ್ಲಿ ಅಮಾವಾಸ್ಯೆ ಕಟ್ಲೆ ಅಂತ ಮಾಡ್ತಾರೆ. ಪ್ರತಿ ವಾರನೂ ಸಹ ಸಖತ್ತು ಜನ ಬರ್ತಾರೆ. ನಾವು ಹೋಗಿ ತುಂಬ ಹೊತ್ತೇ ವೆಯ್ಟ್ ಮಾಡಿದ್ವು. ಆ್ಯಕ್ಚುಲಿ ಒಂಬತ್ತು ಗಂಟೆಗೆಲ್ಲ ಪೂಜೆ ಮುಗ್ದೋಗುತ್ತೆ. ಬಟ್ ಈ ಸಲ ತುಂಬ ಲೇಟ್ ಆಯಿತು. ಯಾಕೆಂದರೆ ಅಯ್ಯಪ್ಪ ಸ್ವಾಮಿ ಇಡಿಮುಡಿ ಕಟ್ಟೋದ್ರಿಂದ ಅವ್ರದ್ದೇ ಪೂಜೆ ಮತ್ತು ಅನ್ನ ಪ್ರಸಾದ ಎಲ್ಲ ಅವ್ರದ್ದೇ ಇದ್ದಿದ್ದರಿಂದ ಸ್ವಲ್ಪ ಅವರೆಲ್ಲ ಇದಾಗೋವರ್ಗು ಟೈಮ್ ಹಿಡಿಯಿತು. ಅಂದರೆ ಸುತ್ತಮುತ್ತ ತುಂಬ ಹಳ್ಳಿಗಳಿಂದ ಸಖತ್ತು ಜನ ಬರ್ತಾರೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಾವು ಏನೇ ಅಂದ್ಕೊಂಡ್ರೂ ಸಹ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ. ಅಂದರೆ ಅದು ಆ ನಂಬಿಕೆ ಅನ್ನೋದು ಅವರವರ ಮನಸ್ಸಿಗೆ ಬಿಟ್ಟಿದ್ದು ಅನಿಸುತ್ತೆ. ನನಗೂ ಸಹ ತುಂಬ ಒಳ್ಳೆಯದಾಗೈತೆ ಇಲ್ಲಿಗೆ ಬಂದಮೇಲೆ. ನನ್ನ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದ ಬಂದೆ, ಬಟ್ ಅದು ಸ್ವಲ್ಪ ಕಡಿಮೆ ಆಯಿತು ಆ್ಯಕ್ಚುಲಿ ಇಲ್ಲಿಗೆ ಬಂದಮೇಲೆ. ಕೆಲವರು ಅಂದರೆ ಈ ಮಕ್ಕಳಾಗ್ದೋರು, ಅಂದರೆ ತುಂಬ ಏನಾರ ಪ್ರಾಬ್ಲಮ್ ಇರೋರು, ಹೊಲದ ಸಮಸ್ಯೆ ಆಗಿರ್ಬೋದು, ಏನೇ ಪ್ರಾಬ್ಲಮ್ ಇರೋರು ಸಹ ಇಲ್ಲಿಗೆ ಬಂದು ದೇವ್ರನ್ನ ಕೇಳಿದ್ರೆ ಅದು ಈಡೇರುತ್ತೆ ಅನ್ನೋದು ಎಲ್ಲರೂ ನಂಬಿಕೆ. ಬಟ್ ಇದು ಸಖತ್ತು ತುಂಬ ಜನನೇ ಬರ್ತಾರೆ ಅಂತ ಹೇಳ್ಬೋದು. ತುಂಬ ಒಂಥರ ಎಲ್ಲರೂ ಬಂದು ಆಮೇಲೆ ಈ ದುಷ್ಟಶಕ್ತಿಗಳೆಲ್ಲ ಏನಾದರೂ ಅವುಗಳ ಕಾಟ ಎಲ್ಲ ಇದ್ದರೆ ಈ ದೇವ್ರನ್ನ ಎತ್ತಿ ಅದನ್ನು ಇದಾಡಬೇಕಾದ್ರೆ ಅದನ್ನೆಲ್ಲ ಹೇಳ್ತಾರೆ ಮತ್ತು ಅದನ್ನೆಲ್ಲ ಬಿಡಿಸ್ತಾರೆ ಅಂತೇಳಿ ತುಂಬ ನಂಬಿಕೆಯಿಂದ ಜನಗಳು ಸಖತ್ತು ಜನ ಬರ್ತಾರೆ. ಆ್ಯಕ್ಚುಲಿ ಅವತ್ತು ಅಮಾವಾಸ್ಯೆ ದಿನ ಬಂದು ಜನ ಅಲ್ಲೇ ನೈಟು ಮಲ್ಕೊತಾರೆ. ಕೆಲವರು ದೇವ್ರು ಕೇಳೋ ಅಂಥವ್ರು, ಹೂವು ಪ್ರಸಾದ ಕೇಳೋ ಅಂಥವರೆಲ್ಲ ನೈಟು ಅಲ್ಲೇ ಮಲ್ಕೋಬೋದು. ಮಲ್ಕೊಳೋದ್ರಿಂದ ಒಳ್ಳೆಯದಾಗುತ್ತೆ. ಅಂದರೆ ಅದು ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು ಅಂತ ಹೇಳ್ಬೋದು. ನಮಗೂ ಸಹ ನಂಬಿಕೆ ಇದೆ, ಅದಕ್ಕೆ ನಾನು ಪ್ರತಿ ಅಮಾವಾಸ್ಯೆಗೂ ಹೋಗ್ತೀನಿ. ಆ್ಯಕ್ಚುಲಿ ಸ್ವಲ್ಪ ನಾವು ಈಗೊಂದು ನಾಲ್ಕೈದು ತಿಂಗಳಿಂದ ಹೋಗೋದಕ್ಕೆ ಆಗಿರಲಿಲ್ಲ, ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ಸಿಂದನ.
ಹೋಗೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈ ವಾರ ಏನು ಪ್ರಾಬ್ಲಮ್ ಇರಲಿಲ್ಲ, ಹಂಗಾಗಿ ಹೋದ್ವು. ಇವಾಗ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಇದು ಮೆರವಣಿಗೆ ದೇವರು. ಈ ದೇವ್ರನ್ನ ಎತ್ತಾದಮೇಲೆ ಅಲ್ಲೋಗಿ, ಅಂದರೆ ಇವರು ಅಯ್ಯಪ್ಪ ಸ್ವಾಮಿಗೆಲ್ಲ ಹೋಗಿದ್ರ, ಹೋಗೋದಕ್ಕೆ ಅಂತ ಹೊರಟಿದ್ರಲ್ಲ ವೆಹಿಕಲ್ಸು, ಅವುಗಳ್ದು ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ದೇವ್ರು ಕೇಳೋ ಅಂಥವ್ರು ಕೇಳೋದಕ್ಕೆ ಶುರು ಮಾಡ್ತಾರೆ. ಅಂದರೆ ಫಸ್ಟು ಅನ್ನಪ್ರಸಾದ ನಡೀತಿರುತ್ತಲ್ಲ, ಅಲ್ಲಿಗೆ ಹೋಗಿ ದೇವರು ಅದನ್ನೆಲ್ಲ ಆಶೀರ್ವಾದ ಮಾಡಿ ಬಂದ ಮೇಲೆನ ಅಲ್ಲಿ ಅನ್ನಪ್ರಸಾದ ಎಲ್ಲನ ಶುರು ಮಾಡ್ತಾರೆ. ಇವಾಗ ನೋಡಿ ದೇವರು ಆಡಿಸ್ತಾ ಇದ್ದಾರೆ. ನೆಕ್ಸ್ಟು ಅದಕ್ಕೆ ಅಂದರೆ ಅದೆಲ್ಲ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದಮೇಲೆ ನೆಕ್ಸ್ಟ್ ಇಲ್ಲಿ ಒಳಗಡೆ ಬಂದು ದೇವ್ರು ಕೇಳೋ ಅಂಥವ್ರು ಕೇಳ್ತಾರೆ. ಅದಕ್ಕೂ ಸಹ ಟೋಕನ್ ತೊಗೋಬೇಕು. ಟೋಕನ್ ಪ್ರಕಾರ ಒಬ್ಬೊಬ್ಬರನ್ನ ಕೇಳ್ತಾರೆ, ಅವ್ರಿಗೇನು ಸಮಸ್ಯೆ ಇರುತ್ತೆ ಮತ್ತು ಆ ದೇವರು ಸಹ ಪರಿಹಾರನ ಸು ಅಂದರೆ ತುಂಬ ಒಂಥರ ಸಖತ್ತು ಶಕ್ತಿಯುತ ದೇವರು ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಅಂದರೆ ಸಮಸ್ಯೆ ಇದ್ದರೆ ಬಂದು ಖಂಡಿತವಾಗ್ಲೂ ಕೇಳ್ಬೋದು, ಒಳ್ಳೆಯದಾಗುತ್ತೆ ಅಂತ ಅನಿಸುತ್ತೆ. ನನಗೂ ಸಹ ತುಂಬಾ ಅದು ಫೀಲ್ ಆಗಿದೆ ಅಂತಂದರೆ. ಸೊ ಹಾಗಾಗಿ ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಂದರೆ ಅದು ಇದಕ್ಕೆಲ್ಲ ಹೊರಟಿದ್ರಲ್ಲ ಅಯ್ಯಪ್ಪ ಸ್ವಾಮಿಗೆ, ಅಲ್ಲಿ ಪೂಜೆನ ಎಲ್ಲ ಮುಗಿಸಿ ನೆಕ್ಸ್ಟ್ ದೇವರು ಒಳಗಡೆ ಬರುತ್ತೆ. ನಾವು ಅಲ್ಲೇ ಅದೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರಲ್ಲ, ಸೊ ಹಾಗೆ ಅಲ್ಲೇ ಎಲ್ಲ ನೋಡಿಕೊಂಡು ನಿಂತ್ಕೊತಾ ಇದ್ವಿ. ನೆಕ್ಸ್ಟು ನಾವು ಪೂಜೆನ ಮಾಡಿಸ್ಬೇಕಾಗಿತ್ತು. ಇದನ್ನೆಲ್ಲ ತಗೊಂಡೋಗಿದ್ದು ಹಣ್ಕಾಯೆಲ್ಲ, ಬಟ್ ಇನ್ನೂ ಪೂಜೆನ ಸ್ಟಾರ್ಟ್ ಮಾಡಿರಲಿಲ್ಲ. ನನ್ನ ಮಗಳು ಬೇರೆ ತುಂಬ ಹೊಟ್ಟೆ ಹಶ್ವಾಗಿದೆ ಅಂತ ಆಲ್ರೆಡಿ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಅವಳು ಅಳ್ತಾ ಇದ್ಲು ಹೊಟ್ಟೆ ಹಶ್ವಾಗೈತೆ ಅಂತೇಳಿ. ಬಟ್ ನಾವು ಅಲ್ಲಿಗೆ ಊಟದ ಊಟಕ್ಕೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಫುಲ್ ಫಿಲ್ ಆಗಿಬಿಟ್ಟಿದ್ರು ಜನ, ಸಖತ್ತು ಜನ ಬರ್ತಾರಲ್ಲ, ಹಾಗಾಗಿ ಅಲ್ಲಿ ಊಟದ ಅಲ್ಲಿ ಇದೆಯಲ್ಲ ಅಲ್ಲಿ ಸಖತ್ತು ಜನ ಸೇರಿದರು. ನೆಕ್ಸ್ಟ್ ನಾವು ಇನ್ನೇನು ಮಾಡೋದು ಅಂತೇಳಿ ನನ್ನ ತಮ್ಮ ಕೂತ್ಕೊಂಡಿದ್ದ, ಅವಳಿಗೆ ಹಂಗೆ ಜಾಗ ಅಡ್ಜಸ್ಟ್ ಮಾಡಿಬಿಟ್ಟು ಅವಳನ್ನ ಅಲ್ಲಿ ಬಿಟ್ಬಿಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾವಿವಾಗೆಲ್ಲ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ನೋಡಿ ಇಲ್ಲಿ ದೇವ್ರು ಕೇಳೋ ಅಂಥವ್ರು ದೇವ್ರು ಕೇಳ್ತಾ ಇದ್ದಾರೆ. ಇಲ್ಲಿ ದೇವ್ರು ಇರುತ್ತಲ್ಲ, ಅದ್ರನ್ನ ಒಬ್ಬರು ಹೊತ್ಕೊಂಡಿರ್ತಾರೆ, ಅವರು ದೇವ್ರನ್ನ ಹೇಳ್ತಾರೆ, ಟೋಕನ್ ಪ್ರಕಾರ ಕರೀತಾ ಇರ್ತಾರೆ. ಅವ್ರು ಹೋಗಿ ಅವ್ರ ಸಮಸ್ಯೆಗಳ್ನ ಹೇಳ್ಕೊಬೋದು, ಖಂಡಿತ ಪರಿಹಾರ ಅನ್ನೋದು ಸಿಗುತ್ತೆ. ನಿಮಗೂ ಬೇಕಾದ್ರೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ ಒಂದ್ಸಲ.
ದೇವ್ರಿಗೆ ಹೋಗೋದ್ರಿಂದ ಯಾರಿಗೂ ಕೆಟ್ಟದಂತೂ ಆಗಲ್ಲ, ಒಳ್ಳೆಯದೇ ಆಗೋದು. ಆ ತಾಯಿ ನಮ್ಮನ್ನೆಲ್ಲ ಕಾಪಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಇದು ಈ ವರ್ಷದ ಲಾಸ್ಟು ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ ನಾನು. ಎಲ್ರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತೀನಿ. ನೋಡಿ, ಎಷ್ಟೊಂದು ಜನ ನೋಡಿ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಾವು ಆಚೆಗೆ ವೆಯ್ಟ್ ಮಾಡ್ತಿದ್ದೆ. ನೋಡಿ, ಅಲ್ಲಿ ನನ್ನ ಮಗಳು ಊಟ ಮಾಡ್ತಾಯಿದ್ದಾಳೆ. ನೆಕ್ಸ್ಟು ಅವಳು ಊಟ ಮಾಡಿ ಬಂದಾದಮೇಲೆ ನಾನು ನಮ್ಮ ಮನೆಯವರು ಊಟಕ್ಕೆ ಹೋದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಪ್ರತಿ ಅಮಾವಾಸ್ಯೆ ದಿನವೂ ಸಹ ಇಲ್ಲಿ ಅನ್ನದ ಅನ್ನದಾಸೋಹ ವ್ಯವಸ್ಥೆ ಇರುತ್ತೆ. ನಾವು ಅನ್ನ, ಪುಳಿಯೋಗರೆ, ಅನ್ನ, ಸಾಂಬಾರು, ಪಾಯಸ ಎಲ್ಲ ಮಾಡಿಸ್ತಾರೆ. ಒಂದೊಂದು ಅಮಾವಾಸ್ಯೆ ದಿನವೂ ಸಹ ಒಬ್ಬೊಬ್ಬರು ಯಾರು ಭಕ್ತಾದಿಗಳಿರ್ತಾರೋ ಒಂದೊಂದು ಊರಿಂದ ಇರ್ಬೋದು ಅಥವಾ ಅವ್ರ ಕೈಲಾದ ಒಬ್ಬೊಬ್ರು ಇರ್ಬೋದು, ಅವರು ಪೂಜೆನ ಮಾಡಿಸ್ತಾರೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನೈಟ್ ಹನ್ನೊಂದು ಕಾಲಾಯಿತು ಆ್ಯಕ್ಚುಲಿ ನಮ್ಮ ಮನೆಗೆ ಬರೋಷ್ಟರಲ್ಲಿ. ನೋಡಿ, ಇನ್ನೂ ಜನ ಎಲ್ಲ ಸಖತ್ ಜನ ಇದ್ದರು. ಅಂದರೆ ಮಲ್ಕೊಳೋ ಅಂತಾರೆಲ್ಲ ಅಲ್ಲೇ ಇರ್ತಾರೆ. ಕಾರ್ಗಳಲ್ಲಿ, ಬೈಕ್ಗಳಲ್ಲಿ ಎಷ್ಟೊಂದು ಜನ ಬರ್ತಾರೆ. ಮಲ್ಕೊಳೋ ಅಂತಾರೋ ಅಲ್ಲೇ ಇದ್ದು ಮಲ್ಕೊತಾರೆ. ನೋಡಿ, ನಾವೀಗ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ಇದಾಗಿತ್ತು ಸೋಮವಾರದ ಎಡೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.